ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸನ್ಮಾನ್ಯ ಶ್ರೀ ಕೆಎಸ್ ಈಶ್ವರಪ್ಪನವರ 77ನೇ ವರ್ಷದ ಜನ್ಮದಿನದ ಪ್ರಯುಕ್ತ ಕ್ರಾಂತಿವೀರ ಬ್ರಿಗೇಡ್ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾದ ಕಲ್ಲು ಅಣ್ಣ ಸುನ್ನದ ಇವರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 500 ಮಕ್ಕಳಿಗೆ ಪುಸ್ತಕ ವಿತರಿಸುವ ಮೂಲಕ ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ್ ಬಿಜಾಪುರ, ಮುದುಕಣ್ಣ ಹೋರ್ತಿ, ರೇವಣಸಿದ್ದ ಬಾ ಮಣ್ಣೂರ, ಮುತ್ತು ಹಲ್ಯಾಳ, ಶಿವಶಂಕರ್ ಹಿರೇಮಠ, ಅರ್ಜುನ ಅಂಬೇಡ್ಕರ ಮತ್ತು ಈರಕಲಾ ಗೋವಿಂದ ಶಿಲ್ಪಿ, ಬಸವರಾಜ್ ಅಂಬೇಡ್ಕರ ಮತ್ತು ಕೆಎಸ್ ಈಶ್ವರಪ್ಪನವರ ಅಭಿಮಾನಿಗಳು, ಕ್ರಾಂತಿವೀರ ಬ್ರಿಗೇಡ್ ಸಂಘಟನೆಯ ಪ್ರಮುಖ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
ಆ ಭಗವಂತನಲ್ಲಿ ಯಾವತ್ತು ನಾವು ಪ್ರಾರ್ಥನೆಯನ್ನು ಮಾಡುತ್ತಾ ಇನ್ನೂ ಅವರು ಮಾಡ್ತಕ್ಕಂಥ ಮುಂದಿನ ಕಾರ್ಯಕ್ರಮಗಳಲ್ಲಿ ಭಗವಂತ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯನ್ನು ನೀಡಲಿ, ನೂರಾರು ವರ್ಷಗಳನ್ನು ಬಾಳಲಿ ಅಂತೇಳಿ ಆ ಕುಟುಂಬಕ್ಕೂ ಮತ್ತು ಭಗವಂತ ಅವರಿಗೂ ಕೂಡ ಸುಖ ಸಂಪತ್ತ ಸಮೃದ್ಧಿಯನ್ನು ದಯಪಾಲಿಸಲಿ ಅಂತೇಳಿ ಇವತ್ತಿನ ದಿವಸ ನಮ್ಮ ಕಲ್ಲುವಣ್ಣ ಸೊನ್ನದವರು ವಿಜಯಪುರ ಜಿಲ್ಲೆಯ ಒಂದು ಕ್ರಾಂತಿವೀರ ಬ್ರಿಗೇಡ್ ಅಧ್ಯಕ್ಷರಾಗಿ ಅವ್ರ ನೇತೃತ್ವದೊಳಗ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ
ಆಸೆ ಅದ, ಇಲ್ಲಿ ಇರುವಂತ ಮಕ್ಕಳಿಗೆ ಅದನ್ನ ಮುಟ್ಲಿ. ಸನ್ಮಾನ್ಯ ಶ್ರೀ ಕೆ.ಎಸ್. ಈಶ್ವರಪ್ಪನವರಿಗೆ, ಮಾಜಿ ಉಪಮುಖ್ಯಮಂತ್ರಿಗಳಿಗೆ, ಅವ್ರಿಗೂ ಕೂಡ ಈ ಮಕ್ಕಳ ಶುಭ ಹಾರೈಕೆ ಮುಟ್ಲಿ, ಅದರ ನೆನಪಿಗೋಸ್ಕರ ನಾವಿಲ್ಲಿ ಕೊಡ್ತೀವಿ ಸರ್ ಅಂತಂದ್ರು. ನಮಗೂ ತುಂಬಾ ಖುಷಿ ಆಯ್ತು. ಆಮೇಲೆ ಕಲ್ವಣ್ಣ ಸನ್ನದ ಬಗ್ಗೆ ಅವರು ಒಂದ್ ಮಾತು ಹೇಳ್ಬೇಕಂದ್ರ, ನಮಗ ಅವ್ರು ಯಾವತ್ತೂ ದಾನಿಗಳು, ಕೊಡಗೈ ದಾನಿಗಳು. ಇನ್ನೊಂದು ವೈಯಕ್ತಿಕವಾಗಿ ನಾವು ಇಲ್ಲಿ ಅಮೋಘ ಸಿದ್ದೇಶ್ವರ ಕಟ್ಟಿಗೆ ಜಾತ್ರೆ ಮಾಡಿದ್ವಿ. ನಾವು ಅಲ್ಲಿ ನಮ್ಮ ಓಣ್ಯಾಗ ಇರ್ತಕ್ಕಂಥ ನಾಲ್ಕೈದು ಜನ ಹಿರಿಯರು ಕೂಡ ಹೋಗಿ, ಅಣ್ಣ ಹಿಂಗೆ ಮಾಡ್ಬೇಕಂತ ಮಾಡಿ ಒಂದು ನಾಟಕ ತರಿಸ್ಬೇಕಂತ ಮಾಡಿದ್ವಿ ಅಂತಂದಿವಿ. ತಕ್ಷಣ ಹೇಳಿದ್ರು ಅವರು, ಸರ್ ಕೊಡ್ತೀನಿ ನಾನು, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ ಮಾಡ್ರಿ ಅಂತಂದ್ರು. ಹಂಗ ದಾನ ಮಾಡೋರು ಭಾಳ ಅದಾರ, ಕೇಳೋರು ಕಡಿಮೆ ಅಂತ ಈ ಸಮಾಜದೊಳಗೆ. ಈಗಿನ ಕಾಲದೊಳಗೆ ದಾನ ಕೊಡೋರು ಸಾಕಷ್ಟು ಜನ ಅದಾರತ್ತ, ಕೇಳುವಂತ
ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿ ರಾಜ್ಯದ ಸಾಮಾನ್ಯ ಕಟ್ಟ ಕಡೆ ಸಾಮಾನ್ಯ ವ್ಯಕ್ತಿಯೂ ಕೂಡ ತಮ್ಮದೇ ಒಂದು ಚಾಣಾಕ್ಷತೆಯಿಂದ ಸರ್ಕಾರದ ಸೌಲಭ್ಯಗಳನ್ನು ಮುಟ್ಟುವಲ್ಲಿ ಬಹಳ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಅವರಿಗೆ ಆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನ ಈ ಸಮಾಜ ಸೇವೆ ಮಾಡುವಲ್ಲಿ ಹೆಚ್ಚಿನ ಒಂದು ಶಕ್ತಿಯನ್ನ ನೀಡಲಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಅವರ ಏನು ನಾವು 77ನೇ ಹುಟ್ಟುಹಬ್ಬದ ನಿಮಿತ್ತ ಈ ನಮ್ಮ ಸರ್ಕಾರಿ ಶಾಲೆಯ ಸುಮಾರು 500 ವಿದ್ಯಾರ್ಥಿಗಳು ಅಂತ ನಮ್ಮ ಶಿಕ್ಷಕರ ಬೆಳಿಗ್ಗೆ ಬಂದಿದ್ದೀವಿ. ಎಷ್ಟು ಜನ ವಿದ್ಯಾರ್ಥಿಗಳದಾರ ಸರ್ ಕೇಳಿದಾಗ ಸುಮಾರು 500 ಜನ ವಿದ್ಯಾರ್ಥಿಗಳದಾರ ಅಂದಾಗ ನಾವು 500 ಜನರಿಗೆ ವಿದ್ಯಾರ್ಥಿಗಳಿಗೆ ಆ ನೋಟ್ಬುಕ್ ಹಾಗೂ ಪೆನ್ ವಿತರಣೆ ಮಾಡುವ ಮೂಲಕ ನಾವು ಬಹಳ ವಿಶೇಷವಾಗಿ ನಮ್ಮ eshwarappa ಸಾಹೇಬರ ಒಂದು ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ.
ನೀವು ಅಷ್ಟೇ.
ಇದಾಗಿತ್ತು today news updates. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.